ಈ welcome ಗಿಲ್ಕಮ್ ಮಾಡೋದ ಬಿಟ್ಬಿಟ್ಟೇವ್ರಿ. ಈಗ ಡೈರೆಕ್ಟ್ ವಿಡಿಯೋಕ್ಕೆ ಹೋಗೋಣ, ಇವತ್ತಿನ ವಿಷಯಕ್ಕೆ ಹೋಗ್ಬಿಡೋಣ. ಯಾರೆಲ್ಲ ಹೊಸ್ದಾಗಿ ನಮ್ಮ ವಿಡಿಯೋ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಕೊಂಡು ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅಂತ ಹೇಳ್ತಾ ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಸಂಡೇ ಐತಿ, ಎಲ್ಲರಿಗೂ ಹ್ಯಾಪಿ ಸಂಡೇ ಅಂತ ಹೇಳ್ತಾ ನಮ್ಮ ಮನ್ಯಾಗ ಸಂಡೇಕ್ಕೊಮ್ಮೆ ಸ್ಪೆಷಲ್ ಏನಿರ್ತೈತೆ ಅಂತ ನಿಮ್ಗೆ ಗೊತ್ತೇ ಇರ್ತೈತಿ, ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲೆಲ್ಲ ನೋಡಿದ್ರೆ ಗೊತ್ತೇ ಆಗ್ತೈತಿ. ಅದು ಅಂತೂ ನಡೆದೈತಿ ಅಡುಗೆ. ಇವತ್ತು ವಿಶೇಷತೆ ಅಂತ ಏನಿಲ್ಲ, ಹಂಗೆ ಡೈಲಿ ವ್ಲಾಗ್. ಭಾಳ ದಿವಸ ಆಯಿತು ಇಬ್ಬರು ಸೇರಿ ಆ ವಿಡಿಯೋ ಮಾಡಿಲ್ಲ, ಭಯತಿದ್ರು ಎಲ್ಲರೂ, ಅಕ್ಕ ಎಲ್ಲ ಹೋಗ್ಯಾಳ, ಅಕ್ಕ ಎಲ್ಲ ಒಂದು ವಿಡಿಯೋದಾಗ ಕಾಣವಳ್ಳು ಅಂತೇಳಿ ಕಿಶಿಂದ ಅಕ್ಕ ಇಲ್ಲ ನೋಡ್ರಿ, ಈಕೆ ಬರೀ ಅಡುಗೆ ಮನೆ ಸೇರ್ಕೊಂಡಿರ್ತಾಳೆ. ಹಾಗಾಗಿ ಈಕಿನ ಜೊತೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಹೊರಗೆ ಹೋದ್ರೆ ನಾ ಒಬ್ಬನ ಮಾಡಿರ್ತೀನಿ, ಮನ್ಯಾಗಿದ್ದಾಗ ಇಬ್ಬರು ಕೂಡ ಮಾಡಿರ್ತೀವಿ. ರೀಲ್ಸ್ ಅಂತೂ ಆಲ್ಮೋಸ್ಟ್ ಬಂದೇ ಬರ್ತಾವೆ. ವ್ಲಾಗ್ ಇಬ್ಬರು ಇರೋದಿಲ್ಲ ವಿಡಿಯೋದಾಗ. ಏನಾಗ್ತೈತಪ್ಪ ಅಂದ್ರೆ ನಾವು ಹೊರಗಡೆ ಹೋದಾಗ ಇಬ್ಬರು ಜೋಡಿ ಇರಲ್ಲಲ್ಲ, ಆಕೆ ಕೆಲ್ಸದ ಮೇಲೆ ಬೇರೆ, ನಾ ಕೆಲ್ಸದ ಮೇಲೆ ಬೇರೆ ಆಗಿ ಹಾಗಾಗಿ ವಿಡಿಯೋ ಸ್ವಲ್ಪ ಕಡಿಮೆ ಆಗ್ತಾವೆ. ಯಾವಾಗಾರ ಇಬ್ಬರು ಫ್ರೀ ಇದ್ದಾಗ ವಿಡಿಯೋ ಮಾಡೇ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಒಬ್ಬನಂತೂ ಮಾಡೇ ಬಿಟ್ಟಿರ್ತೇನೆ. ಹಾಗಾಗಿ ದಯವಿಟ್ಟು ನಾವು ಒಬ್ಬನ ಮಾಡಿದ್ರು ಒಬ್ಬನ ಮಾಡೇನಿ ಅಂತೇಳಿ ವಿಡಿಯೋ ನೋಡೋದು ಬಿಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನೋಡಿರಿ. ಮೊದಲಿನಂಗೆ ಆಲ್ಮೋಸ್ಟ್ ಜಾಸ್ತಿ ಜನ ಯಾಕೋ ನೋಡಾತಿಲ್ಲ, ನಂಗೆ ಹಂಗೆ ಅನ್ಸತೈತಿ. ಆಲ್ಮೋಸ್ಟ್ ಒಂದು 100 ಜನರ ನೋಡ್ತಿದ್ರು, ಈಗ 100 ಜನ ಅಲ್ಲ 20-30 ಜನ ನೋಡಿದ್ರೆ ಹೆಚ್ಚಾಯಿತು, ಹಂಗೆ ಆಗತೈತಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ವಿಡಿಯೋಗಳು ನೋಡಿರಿ. ಮೊದಲಿನವ್ರು ಯಾರೂ ನಮ್ಮ ವಿಡಿಯೋಗಳು ನೋಡತ್ತಿಲ್ಲ, ಕಮೆಂಟ್ ಹಾಕಕತ್ತಿಲ್ಲ. ಮೊದಲಿನಕ್ಕಿಂತ ಸಪೋರ್ಟ್ ಕಡಿಮೆ ಆಗಾಕತ್ತೈತಿ. ನಾವು ಸಪೋರ್ಟ್ ಮಾಡಿರೋರೇ ನಮಗೆ ಸಪೋರ್ಟ್ ಮಾಡತ್ತಿಲ್ಲ ಈಗ ಯಾಕೋ, ಏನಾಗೈತೋ ಗೊತ್ತಿಲ್ಲ, ಕಮೆಂಟ್ ಹಾಕಕತ್ತಿಲ್ಲ, ನಮ್ಮ ವಿಡಿಯೋಗಳು ನೋಡತ್ತಿಲ್ಲ,
ಎಲ್ಲಾರು ಬೆಳೆದ್ಮೇಲೆ ಹಂಗೆ.
ಏನೋ ಗೊತ್ತಿಲ್ಲ ಒಟ್ಟೆ. ನಮ್ಮ ವಿಡಿಯೋಗಳು ಅವರು ನೋಡತ್ತಿಲ್ಲ. ನೋಡಲಿ ಬಿಡಲಿ, ದಯವಿಟ್ಟು ಹೊಸ್ದಾಗಿರ ಯಾರು ನೋಡ್ತೀರಿ ಅವರ ದಯವಿಟ್ಟು ವಿಡಿಯೋ ಫುಲ್ ನೋಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಟಾಪಿಕ್ನ ಮಾತಾಡೋಣ. ಏನಪ್ಪ ವಿಷಯ ಅಂದ್ರೆ, ಇದೇ ಕಾರಣ ಇಷ್ಟೊತ್ತನ ಹೇಳಿದ್ನೆಲ್ಲ, ಇದೇ ಕಾರಣನೇ ನಮ್ಮ ವಿಡಿಯೋಗಳು ಯಾರೂ ನೋಡತ್ತಿಲ್ಲ. ಮತ್ತು ಯೂಟ್ಯೂಬ್ ಒಳಗೆ ಸ್ಟಾರ್ಟಿಂಗ್ ವೈರಲ್ ಆಗಬೇಕಪ್ಪ ಅಂದ್ರೆ i phone ಬೇಕಂತ, ಇದು ನಿಜಾನಾ ಅನ್ನೋದು ನನಗೂ ಒಂದು ಕನ್ಫ್ಯೂಷನ್ ಐತಿ. ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದೀನಿ. ಯೂಟ್ಯೂಬ್ದಾಗ ವಿಡಿಯೋ ಮಾಡ್ಬೇಕಂದ್ರೆ ಮತ್ತು ರೀಲ್ಸ್ ಮಾಡ್ಬೇಕಂದ್ರೆ i phone ಇರ್ಬೇಕಂತ, i phone ಇರಬೇಕು, ಇಲ್ಲಾಂದ್ರೆ ದೊಡ್ಡ ದೊಡ್ಡ ಜಾಸ್ತಿ ಲಕ್ಷಗಟ್ಟಲೆ ಕೊಟ್ಟು ಮೊಬೈಲ್ ತೊಗೊಂಡ್ರೆ ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಗಿರಿಟಿ ಇತ್ತಂದರೆ ಜನ ನೋಡ್ತಾರಂತ, ಯೂಟ್ಯೂಬ್ ಅವರು ಏನೋ ವೈರಲ್ ಮಾಡ್ತಾರಂತ. ನಮ್ಮಂಥ ಡೂಪ್ಲಿಕೇಟ್ ಮೊಬೈಲ್ದಾಗ ಯಾರೂ ವಿಡಿಯೋ ನೋಡೋಂಗಿಲ್ಲ, ಮತ್ತು ನಮ್ಮ ಡೂಪ್ಲಿಕೇಟ್ ಮೊಬೈಲ್ ವಿಡಿಯೋಗಳ್ನ ಯಾರೂ ಯೂಟ್ಯೂಬ್ದವರು ವೈರಲ್ ಮಾಡಲ್ಲ ಅಂತ ಕೇಳ್ಪಟ್ಟಿದ್ದೆ. ಅದಕ್ಕೆ ನಾವೊಂದು ತೀರ್ಮಾನಕ್ಕೆ ಬಂದೀವಿ, ಮಾಡೀವಿ ಸ್ಟಾರ್ಟಿಂಗ್ ಅಂದಮೇಲೆ ಅರ್ಧಕ್ಕೆ ಬಿಡಬಾರ್ದು ಅಂತೇಳಿ ಕಿಸಿಂದ ಏನು ಮಾಡೀನಿ, i phone ತೊಗೋಬೇಕಂತೇಳಿ ಎಲ್ಲ ತೊಗೊಂಡಿದ್ದಾಗೈತಿ, ಅದು ಒಂದು ಬಾಕಿ ಇತ್ತು, ಅದು ಒಂದು ತೊಗೊಂಡು ಬಗೆಹರಿಸ್ಬಿಡ್ಬೇಕಂತೇಳಿ ಕಿಶಿಂದ ಇವತ್ತು ತೀರ್ಮಾನ ಮಾಡೀನಿ. ನೋಡೋಣ, ಅದು ಒಂದು ಆಸೆ ಈಡೇರೇ ಬಿಡಲಿ. ಅವನ ಜೀವನದಾಗ ಅದು ಒಂದು ಐತಿ. ಈ ಮೊಬೈಲ್ ತೊಗೊಂಡು ಒಂದಿಷ್ಟು ದಿನ ವಿಡಿಯೋ ಮಾಡಿಕೊಂಡು ಸ್ವಲ್ಪ ವೈರಲ್ ಆದಮೇಲೆ ಅದರಿಂದ ದುಡ್ಡು ಗಿಡ್ಡು ಬಂತಂದ್ರೆ ಅದರಿಂದ ಮೊಬೈಲ್ ತೊಗೊಂಡು ಮುಂದೆ ಕಂಟಿನ್ಯೂ ಮಾಡ್ಬೇಕಂತೇಳಿ ವಿಚಾರ ಇತ್ತು. ಏನು ಮಾಡೋದು, ಈ ಮೊಬೈಲಿಂದ ವಿಡಿಯೋ ಮಾಡಿದರೆ 45,000 ಕೊಟ್ಟು ಮೊಬೈಲ್ ತೊಗೊಂಡು ವಿಡಿಯೋ ಮಾಡಿದ್ರನ ಯಾರೂ ಜನ ನೋಡತ್ತಿಲ್ಲ. ಇನ್ನು i phone ತೊಗೊಂಡ್ರೆ ನೋಡ್ತಾರೆ, ವಿಡಿಯೋಗಳೇನೋ ಕ್ವಾಲಿಟಿ ಇರ್ತಾವೆ i phone ಒಳಗೆ ವಿಡಿಯೋಗಳು, ಹಾಗಾಗಿ ವೈರಲ್ ಆಗ್ತಾವೆ ಅಂತ ಹೇಳತ್ತಾರ. ಸೊ ಕೆಲವಷ್ಟು ಜನ ಅದನ್ನು ಒಂದು ಟ್ರೈ ಮಾಡಿ ನೋಡೇ ಬಿಡಮ್ಮ. ಜೀವನದಾಗ ಏನೈತಿ ನಾವು ಇದ್ದಿದ್ದು ಎಲ್ಲಾರ್ದು, ಇಲ್ಲಿ ಇದ್ದಿದ್ದು ಇಲ್ಲಾರ್ದು ಎಲ್ಲ ಮಾಡಿ ಅನುಭವಿಸಿ ಹೋಗಿಬಿಡ್ಬೇಕು. ಅದಕ್ಕೆ ಅದು ಒಂದು ಆಸೆ ಐತಿ, ನೋಡೋಣ ಏನಾಗ್ತೈತಿ. ಅದಕ್ಕೆ ಈ ವಿಷಯದ ಬಗ್ಗೆ, ಈ ಮ್ಯಾಟ್ರ್ ಬಗ್ಗೆ ನಮ್ಮ ಮೇಡಮ್ ಅವ್ರು ಸ್ವಲ್ಪ ಮಾತಾಡ್ತಾರೆ, ಬರ್ರಿ. ಹೇಳ್ರಿ ಮೇಡಮ್, ಏನಾರ ತಿನ್ನೋದ್ರಾಗ ಬ್ಯುಸಿ ಅದಾರ. ಆ ತಿನ್ನೋದ್ರಾಗ ಹೇಳಿದ್ರೆ ಅವರೆಲ್ಲಿ ಮಾತಾಡಬೇಕು? ಹೇಳ್ರಿ ಮೇಡಮ್, ನೀವು ಇಲ್ಲ ಅಂತೇಳಿ ವಿಡಿಯೋ ನೋಡಾತಿಲ್ಲ ಜನ, ಏನಂತೀರಿ ಇದಕ್ಕೆ? ನಾ ಒಬ್ಬನ ವಿಡಿಯೋ ಮಾಡತ್ತೀನಿ ಅಂತೇಳಿ ಜನ ಯಾರೂ ವಿಡಿಯೋ ನೋಡಾತಿಲ್ಲ, ಇದಕ್ಕೆ ನೀವು ಏನಂತೀರಿ?
ಆ್ಯಕ್ಚುಲಿ ಅವ್ರು ಪ್ರಶ್ನೆ ಮಾಡತ್ತಾರ, ಯಾಕಂದ್ರೆ ನಮ್ಮ ಚಾನಲ್ ಹೆಸರೇ belagavicouples ಅಂತ ಐತಿ. ಸೊ ಜನ ಏನು ಎಕ್ಸೆಪ್ಟೇಷನ್ ಇಟ್ಕೊಂಡಿರ್ತಾರೆ ಅಂದ್ರೆ couples vlogs, couple short video, couples reels accept ಮಾಡ್ತಾರೆ ಜನ.
ಇನ್ನು ನಾವು ಹೊತ್ತು ನೋಡೋ ತಿರ್ಗಾಡ
ಬಟ್ ನಾವು ಸಿಂಗಲ್ ಸಿಂಗಲ್ ಆಗಿ ವಿಡಿಯೋ ಮಾಡ್ತೀವಿ.
ಅದನ್ನ ಮಾಡ್ಕೋತ ಮಾಡ ಹೊತ್ತಾವಿಲ್ಲ ಅಂದ್ರೆ.
ಸಿಂಗಲ್ ಸಿಂಗಲ್ ಆಗಿ ವಿಡಿಯೋ ಮಾಡ್ತೀವಿ ಜಾಸ್ತಿ. ಮತ್ತು ಕೆಲಸದ ಒತ್ತಡದಿಂದ ಅವ್ರ ಕೆಲಸ ಬೇರೆ ರೀ, ನನ್ನ ಕೆಲಸನ ಬೇರೆ. ಅವ್ರೊಂದು ಜಾಗದಾಗ ಇರ್ತಾರೆ, ನಾವೊಂದು ಜಾಗದಾಗ ಇರ್ತೀವಿ. ಸೊ ಅದಕ್ಕಾಗಿ ಕೂಡಿ ವಿಡಿಯೋ ಮಾಡೋಕೆ ಆಗಂಗಿಲ್ಲ. ಒಂದೊಂದ್ಸಲ ಸಂಡೇ ಇದ್ರೆ ಸಂಡೇನೂ ಅವರು ಆಫೀಸ್ ಇದ್ರೆ ಅವ್ರು ಹೋಗಾಕ ಬೇಕಾಗ್ತೈತಿ. ಸೊ ಅದಕ್ಕಾಗಿ ನಮ್ಮಿಬ್ಬರಿಗೂ ವಿಡಿಯೋ ಮಾಡೋಕೆ ಟೈಮ್ ಸಿಗತ್ತಿಲ್ಲ. ನಾ ವಿಡಿಯೋ ಮಾಡತ್ತಿಲ್ಲ ಅವ್ರ ಜೋಡಿ ಅಂತ ಹೇಳಿ ನೀವು ಸಪೋರ್ಟ್ ಮಾಡೋದನ್ನ ಬಿಡಾಕ್ ಹೋಗ್ಬೇಡ್ರಿ. ಭಾಳಷ್ಟು ಜನ ಕೇಳ್ತೀರಿ, ಅಕ್ಕ ಎಲ್ಲದಾರ ವಿಡಿಯೋದಾಗ, ಅಣ್ಣ ಅಕ್ಕ ಎಲ್ಲದಾರ, ಬ್ರೋ ವೈನಿ ಎಲ್ಲಿ ಎಲ್ಲಿ ಅಂತ ಕಮೆಂಟ್ ಮಾಡಿರ್ತೀರಿ. ಭಾಳಷ್ಟು ಜನ ಸಾಕಷ್ಟು ಜನ ಕೇಳ್ತೀರಿ. ಸೊ ಅವ್ರಿಗೆಲ್ಲ ಒಂದು ಮಾತು, ನಾ ಇರಲಿ ಇರದೇ ಇರಲಿ, ನೀವು ನಮ್ಮ ವಿಡಿಯೋಸ್ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ನಾವು ಟೈಮ್ ಸಿಕ್ಕರಂತೂ ಬಿಡೋದಿಲ್ಲ, ಈ ರೀತಿಯಾಗಿ ಮಾಡ್ತಾನೆ ಇರ್ತೀವಿ ವಿಡಿಯೋ ಆ್ಯಂಡ್ ವ್ಲಾಗ್ಸ್ ಮಾಡ್ಕೊತಾನೆ ಇರ್ತೀವಿ. ಸೊ ಪ್ಲೀಸ್ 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 ನಮ್ಮ ವಿಡಿಯೋಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಅದೇ ಇನ್ನೊಂದು ಏನಪ್ಪ ಅಂದ್ರೆ, ಇಬ್ಬರು ಇದ್ರೂ ಕೆಲವೊಂದಿಷ್ಟು ಸರಿ ಏನಾಗ್ತೈತಿ, ಕೆಲಸದ ಒತ್ತಡದಿಂದ ಬೇಸರಾಗಿ ವಿಡಿಯೋ ಏನು ಮಾಡೋದಪ್ಪ ಅನ್ನೋದು ಬೇಜಾರಾಗಿ ವಿಡಿಯೋ ಮಾಡೋದು ಬಿಟ್ಬಿಡ್ತೀವಿ. ಹಾಗಾಗಿ ನಾ ಮಾಡ್ಬೇಕಂದ್ರೂ ಈಕಿ ಬರೋದಿಲ್ಲ, ಏ ಬೇಸರಾಗ್ಯದ ನಾ ಬರೋದಿಲ್ಲ ಹಂಗೆ ಹಿಂಗೆ ಅಂತೇಳಿ ಕಿಸಿಂದ. ಈಗ ವಿಡಿಯೋದಾಗ ಬರ್ಬೇಕಂದ್ರೆ ರೆಡಿ ಆಗ್ಬೇಕು, ಅದಕ್ಕೆ ರೆಡಿ ಆಗೋದಂದ್ರೆ ಬೇಸರ. ಮೊದ್ಲು ವಾರಾನ್ಗಟ್ಲೆ ದುಡ್ದು ಸಾಕಾಗಿರ್ತೈತಿ. ಸಂಡೇ ಒಂದಿನ ರಜೆ, ಅವತ್ತು ರೆಸ್ಟ್ ಮಾಡ್ಬೇಕಪ್ಪ ಅಂದ್ರೆ ನಿನ್ನೊಂದು ಕಿರಿಕಿರಿನ ಅಂತೇಳಿ ಕಿಸಿಂದ ಜಗಳ ಮಾಡಿ ಬೈದು.
ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ಸಂಡೇ ಜಲ್ದಿ ಜಳಕಾನು ಮಾಡಂಗಿಲ್ಲ.
ನಿಂದು ಅದ ಆತು ಬಿಡು, ಜಲ್ದಿ ಜಳಕ ಮಾಡೋದಿಲ್ಲ, ಜಾಸ್ತಿ ಜಲ್ದಿ ಕೆಲಸ ಮಾಡೋದಿಲ್ಲ.
ಅಂದ್ರೆ ಅಷ್ಟು ಬ್ಯಾಸರ ಬಂದಿರ್ತೈತಿ.
ಅದಕ್ಕೆ ಸಂಡೆಕೊಮ್ಮೆ ಒಂದು ಸರಿ ಮಾಡ್ಬೇಕಂದ್ರೆ ನಿಂದೇನು ಕಿರಿಕಿರಿ, ವಾರಗಟ್ಟಲೆ ದುಡಿದು ಬೇಸರ ಆಗೈತೆ ಅಂತೇಳಿ ಬೈದು ಜಗಳಾಗಿ ಅವತ್ತೊಂದು ದಿನ ವಿಡಿಯೋ ಆಗೋದಿಲ್ಲ. ಹಾಗೆ ಯಾವಾಗಾರ ಸ್ವಲ್ಪ ಟೈಮ್ ಸಿಕ್ಕಾಗ ಅಷ್ಟು ಇಷ್ಟು ಸ್ವಲ್ಪ ಸಿಂಪಲ್ಲಾಗಿ ವಿಡಿಯೋ ಮಾಡಿರ್ತೀವಿ. ಅದಕ್ಕೆ ಮತ್ತು ಏನು ಹೇಳಕತ್ತೀನಿ ಅಂದ್ರೆ ಇದನ್ನೇ ಇದ್ರ ಸಲುವಾಗಿ ಮತ್ತು ಇನ್ನೂ ಒಂದು ವಿಷಯ ಯೂಟ್ಯೂಬ್ ಒಳಗೆ ತಿಳ್ಕೊಂಡಿದ್ದ ಪ್ರಕಾರ ಆಗಲೇ ಹೇಳಿದ್ನಲ್ಲ, i phone ತೊಗೋಬೇಕಂತ. ಅದು ಕಷ್ಟ ಐತಿ, ಆದ್ರೂ ಏನಾರ ಒಂದು ಸಾಧನೆ ಮಾಡಬೇಕಪ್ಪ ಅಂದರೆ ಒಂದು ಏನಾರ ಒಂದು ಕಷ್ಟ ಪಡಲೇಬೇಕು. ಅದು ಒಂದು ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಅದು ಒಂದು ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಇನ್ವೆಸ್ಟ್ಮೆಂಟ್ ಹೆಂಗೆ ಇರ್ತೈತಲ್ಲ, ಅದು ಒಂಥರ ಇನ್ವೆಸ್ಟ್ಮೆಂಟ್ ಇದ್ದಂಗೆ. ಅದು ವರ್ಕ್ ಆದರೆ ಸರಿ ಹೋತು, ವರ್ಕ್ ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಬಿಸ್ನೆಸ್ ಲಾಸ್ ಆದಂಗೆ, ಅದು ತಲೆ ಮೇಲೆ ಬಂದಂಗೆಲ್ಲ. ಅದಕ್ಕೆ ನೋಡೋಣ ಏನಾಗ್ತೈತಿ, ತಗೋಬೇಕಂತೂ ತೀರ್ಮಾನ ಆಗೈತಿ. ಅದಕ್ಕೊಂದು ಟೈಮ್ ಕೂಡಿ ಬರಬೇಕು. ಅದಕ್ಕಾಗಿ ಜನ ಹೇಳಿರೋ ಪ್ರಕಾರ ಏನು i phone ಈ ಥರನ ಸ್ವಲ್ಪ ವೀಡಿಯೋಗಳು ಓಡ್ತಾವಂತ ಹೇಳಿದಾರೆ. ಅದನ್ನೂ ಒಂದು ಟ್ರೈ ಮಾಡಿ ನೋಡೋಣ, ಅದಕ್ಕೊಂದು ಟೈಮ್ ಬರಲಿ, ನೋಡೋಣ ಏನಾಗ್ತೈತಿ. ಓಕೆ, ಈಗ ಪದ್ಧತಿ ಅಡುಗೆ ಅಂತೂ ರೆಡಿ ಆಗೈತಿ. ಊಟ ಮಾಡುವಂಥ ಸಮಯ. ನೀವು ಮಿಕ್ಸರ್ ಚಾಲು ಮಾಡ್ತಾರೆ ಈಗ.
ಹೊರಗೆ ಹೋಗು.
ಅದೇ ಇವತ್ತಿನ ವಿಶೇಷ, ಏನು ಹೊಸ್ದಾಗೇನಿಲ್ಲ, ಇದನ್ನೇ ಹೇಳ್ಬೇಕಂತ ಬಂದೀನಿ. ಇವತ್ತಂತೂ ಸ್ಪೆಷಲ್, ಸಂಡೇ ಸ್ಪೆಷಲ್ ಅಂತೂ ಚಿಕನ್ ಕಬಾಬು, ರೊಟ್ಟಿ, ಅನ್ನ, ಇದೇ ಸ್ಪೆಷಲ್ ಇರ್ತೈತೆ ನಮ್ಮ ಮನ್ಯಾಗ ಯಾವಾಗಲೂ. ಈಗ ಊಟ ಶಿಸ್ತಿನಾಗ ಊಟ ಗೀಟ ಮಾಡಿಕೊಂಡು ರೆಸ್ಟ್ ಮಾಡಿ ಮತ್ತೆ ಸೋಮವಾರ ಬಂತ್ರಿ ನಾಳೆಗೆ. ನಾವು ಯಾಕಾರ ಬರ್ತೈತೆ ಅನ್ನಿಸ್ತದೆ ಸೋಮವಾರ. ಆರಾಮ್ ಸಂಡೇ ದಿನ ಮನ್ಯಾಗ ಇರ್ಬೋದು. ನಾಳೆ ಸಂಡೇ ಬಂತು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು, ಅದ ಒಂದು ಬೇಸರ ಎಲ್ಲರಿಗೂ, ಅದ ಬೇಸರ. ಸಂಡೇ ಮುಗಿದು ಸೋಮವಾರ ಬಂತಂದ್ರೆ ಬೇಸರ, ನಾಳೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು. ನಡ್ರಿ ಅವನು ಅವನು ಅಂತೇಳಿ ಇವತ್ತು ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಮತ್ತೆ ಮುಂಜಾನೆ ಜಲ್ದಿ ಹೋಗ್ಬೇಕು ಕೆಲ್ಸಕ್ಕೆ. ಅದು ಏನು ಮಾಡ್ತೀರಿ. ಓಕೆ, ಇವತ್ತಿನ ಈ ವಿಡಿಯೋ ಇಷ್ಟೇ ಆಗಿತ್ತು. ಅಲ್ಲಿ ಆಕೆ ಅಡುಗೆ ಮಾಡತ್ತಾಳ, ನಾನಂತೂ ಟಿವಿ ನೋಡ್ಕೋತ ಕುಂತೇನೆ. ಏನಿಲ್ಲ, ಸಂಡೇ ಇದೆ, ಮನ್ಯಾಗ ಕುಂದ್ರದು, ಮಸ್ತ್ ಏನಾರು ಅಡುಗೆ ಮಾಡ್ಕೊಳ್ಳೋದು, ತಿನ್ನೋದು. ಹೊರಗಂತೂ ಹೋಗೋದಾಗಂಗಿಲ್ಲ, ಎಲ್ಲಿ ಹೋಗೋದು ಮಾರಾಯ, ಕೆಲಸದಿಂದ ರಗಡ್ ಹೈರಾಣ ಆಗಿರ್ತೈತಿ, ಇನ್ನು ಹೊರಗೆ ಎಲ್ಲಿ ಹೋಗಿ ಸಾಯೋದು ಅಂತೇಳಿ ಹೊರಗೂ ಹೋಗಂಗಿಲ್ಲ. ಮನ್ಯಾಗೆ ಏನಿರ್ತೈತೆ ಅದನ್ನ ಮಾಡ್ಕಿಸಿಂದ ಟೈಮ್ ಪಾಸ್ ಮಾಡಿ ಸಂಡೇ ಒಂದಿನ ಕಳೆದು ಬಿಡೋದು. ಓಕೆ, ಇಷ್ಟೇ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ನಾವು i phone ತೊಗೋಬೇಕು ಬ್ಯಾಡೋ ಅಂಥೇಳಿ ಬೈಯೋರು ಬೈರಿ, ತಗೋ ಅನ್ನೋರು ತಗೋರಿ, ಆಲ್ the best ಹೇಳೋರು ಆಲ್ the best ಹೇಳ್ರಿ. ಏನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಓಕೆ, ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡ್ಕೊರಿ, ಹಂಗೆ ಶೇರ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹೊಸ ಹೊಸದಾಗಿ ನೋಡಕತ್ತವರು. ಮತ್ತು ಮುಂದೆ ನೋಡೋದ ಸಿಗೋಣ್ರಿ, ಅಲ್ಲಿವರೆಗೂ ಟಾಟಾ.